ಹಿಂದೂ ಪಂಚಾಂಗದ ಪ್ರಕಾರ ಯುಗಾದಿ ಹಬ್ಬವನ್ನು ಆಚರಿಸುವ ದಿನವೇ ಹೊಸ ವರ್ಷದ ಮೊದಲ ದಿನ. ಯುಗಾದಿ ಅಂದರೆ ಯುಗದ ಆದಿ, ಅಂದರೆ ಹೊಸ ಯುಗದ ಆರಂಭ ಎಂದರ್ಥ. ಚೈತ್ರ ಮಾಸದ ಮೊದಲ ದಿನದಂದು ಯುಗಾದಿಯನ್ನು ಆಚರಿಸಲಾಗುತ್ತದೆ. Amrutha Jnaana Vaahiniಗೆ ಸ್ವಾಗತ. mithun rashi ಮಿಥುನ ಲಗ್ನದವರಿಗೆ ಯುಗಾದಿ ವರ್ಷ ಭವಿಷ್ಯದಲ್ಲಿ ಆದಾಯ ಹದಿನಾಲ್ಕು, ವ್ಯಯ ಎರಡು, ರಾಜಪೂಜ್ಯ ಮೂರು, ಅವಮಾನ ಮೂರು. ಈ ವರ್ಷ ಮೇ ಹದಿಮೂರರಂದು ಗುರುಗಳು ಲಗ್ನಕ್ಕೆ ಬಂದಾಗ ಒಳ್ಳೆಯ ಘಟನೆಗಳು ಘಟಿಸುವುದು. ವಿದ್ಯಾರ್ಥಿಗಳಿಗೆ ಹೊಸ ವಿಷಯ ಅರಿಯಲು, ಹೊಸ ಆವಿಷ್ಕಾರ ಹಾಗೂ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕ್ರ್ಯಾಕ್ ಮಾಡಲು ಸಹಕರಿಸುವುದು. ಯಾವುದೇ ಪರೀಕ್ಷೆಗಳು ಬಂದರೂ ಉತ್ತಮ ಅಂಕಗಳಲ್ಲಿ ಉತ್ತೀರ್ಣರಾಗುವಿರಿ. ಒಳ್ಳೆಯ ಫಲಿತಾಂಶ ಪಡೆಯಬಲ್ಲಿರಿ. ಟೆಕ್ನಿಕಲ್, ಕ್ರಿಯೇಟಿವ್, ಅಕೌಂಟ್ಸ್ ಮತ್ತು ಫೈನಾನ್ಸ್ ಹಾಗೂ ಡಾಕ್ಟರ್ಸ್ಗೆ ಉತ್ತಮವಾಗಿದೆ. ಶಿಕ್ಷಣಕ್ಕೆ ಸಂಬಂಧಿಸಿದ ಕೆಲಸಗಳು ಅಂದ್ರೆ ಟೀಚರ್, ಪ್ರೊಫೆಸರ್, ಪಬ್ಲಿಷರ್ಸ್, ಪುಸ್ತಕ ಮಾರಾಟಗಾರರಿಗೂ ಉತ್ತಮವಾಗಿದೆ. ನಿಮ್ಮ ಮಕ್ಕಳು ಓದಿನಲ್ಲಿ ಉತ್ತಮ ಸಾಧನೆ ಮಾಡುವರು ಮತ್ತು ಹಿರಿಯ ಮಕ್ಕಳು ತಮ್ಮ ವೃತ್ತಿಯಲ್ಲಿ ಉತ್ತಮ ಸಾಧನೆ ಮಾಡುವರು. ಮಿಥುನ ರಾಶಿಯವರು ಮಕ್ಕಳ ಅಪೇಕ್ಷೆಯಲ್ಲಿ ಇರುವವರಿಗೆ ಸಂತಾನ ಭಾಗ್ಯವಿರುವುದು. ಐವಿಎಫ್ ಸರೋಗೆಸಿಗೆ ಪ್ರಯತ್ನಿಸುತ್ತಿದ್ದರೆ ಈ ಸಮಯ ಅಂದರೆ ಮೇ ಹದಿಮೂರರ ನಂತರ ಪ್ರಶಸ್ತವಾಗಿದೆ. ಆಧ್ಯಾತ್ಮದಲ್ಲಿ ಆಸಕ್ತಿ ಬರುವುದು. ಧಾರ್ಮಿಕ ಯಾತ್ರೆಗಳನ್ನು ಮಾಡುವಿರಿ. ಪಿತ್ರಾರ್ಜಿತ ಆಸ್ತಿ ದೊರೆಯುವ ಸಾಧ್ಯತೆಯಿದೆ. ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗಬಯಸುತ್ತಿದ್ದರೆ ಸಮಯ ಉತ್ತಮವಾಗಿದೆ. ಶನಿಯು ಇಪ್ಪತ್ತೊಂಬತ್ತು ಮಾರ್ಚ್ ಹತ್ತನೇ ಭಾವಕ್ಕೆ ಬರುವರು. ಹತ್ತನೇ ಭಾವ ಎಂದರೆ ಕರ್ಮಪ್ರಧಾನ ಭಾವ. ಕೆಲಸದಲ್ಲಿ ಹೆಚ್ಚಳ, ಜವಾಬ್ದಾರಿಯಲ್ಲೂ ಕೂಡ ಹೆಚ್ಚಳವನ್ನು ಕಾಣುವಿರಿ. ಈ ಸಮಯದಲ್ಲಿ ಕೆಲಸವಿಲ್ಲದವರಿಗೂ ಕೆಲಸ ದೊರೆತು ಹೆಚ್ಚಿನ ಪರಿಶ್ರಮ ಹಾಗೂ ಓಡಾಟವಿರುವುದು. ಕೆಲಸದ ಹೆಚ್ಚಳದ ಜೊತೆಗೆ ಕೆಲಸದ ಕಾರಣ ಪ್ರಯಾಣಗಳಿರುವುದು. ಮೂವತ್ತು ಮಾರ್ಚ್ನಿಂದ ಹದಿನೆಂಟು ಮೇವರೆಗೂ ಶನಿ ರಾಹು ಒಂದೇ ಮನೆಯಲ್ಲಿ ಇರುವರು. ಬಹಳ ಎಚ್ಚರಿಕೆಯಿಂದ ಎಲ್ಲವನ್ನೂ ನಿರ್ವಹಿಸಬೇಕಾಗುವುದು. ವಾದವಿವಾದಗಳಿಂದ ದೂರವಿರಿ. ಈ ಐವತ್ತು ದಿನದಲ್ಲಿ ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಬೇಡ. ಉದ್ಯೋಗದ ಬದಲಾವಣೆ ಬಗ್ಗೆ ಯೋಚನೆ ಮಾಡದಿರುವುದು ಉತ್ತಮ. ಹತ್ತನೇ ಭಾವವು ಶನಿಯ ಕರ್ಮ ಪ್ರಧಾನ ಸಮಯವಾದ್ದರಿಂದ ಹೊಸದಾಗಿ ಕೆಲಸಕ್ಕೆ ಸೇರುವವರಿಗೆ ಇದು ಪರಿಶ್ರಮ, ಓಡಾಟ ಮತ್ತು ಒಳ್ಳೆಯ ಕಲಿಕೆಯ ಸಮಯವಾಗುವುದು. ಮೇ ಹದಿನೆಂಟು ರಾಹು ಒಂಬತ್ತನೇ ಮನೆಗೆ ಪ್ರವೇಶಿಸಿದ ಮೇಲೆ ನಿಮಗೆ ಕೆಲವು ಅನುಚಿತ ಕೆಲಸ ಕಾರ್ಯಗಳಲ್ಲಿ ಆಸಕ್ತಿ ಬೆಳೆಯುವುದು. ಕೆಟ್ಟ ಸಹವಾಸ, ಅನೈತಿಕ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವ ಮನಸ್ಸಾಗುವುದು. ಇವುಗಳಿಂದ ದೂರ ಉಳಿಯಿರಿ. ತಂದೆ ಮತ್ತು ಗುರುಗಳೊಂದಿಗೆ ವಾದ ವಿವಾದಗಳಿಗೆ ಇಳಿಯಬೇಡಿ. ಅವರ ಆಶೀರ್ವಾದ ಪಡೆದುಕೊಳ್ಳುತ್ತೀರಿ. ಒಳ್ಳೆಯ ಮಾತುಗಳನ್ನು ನೀವು ಕೇಳುವುದಿಲ್ಲ. ಇದರಿಂದ ವಿವಾದಗಳು ಬರಬಹುದು. ಹಾಗಾಗಿ ದೇವಿಯ ಪೂಜೆಯನ್ನು ನಿತ್ಯ ತಪ್ಪದೇ ಮಾಡಿ. ಮೇ ಹದಿನೆಂಟರ ನಂತರದಲ್ಲಿ ಕೇತು ಮೂರನೇ ಭಾವಕ್ಕೆ ಬಂದಾಗ ನಿಮ್ಮಲ್ಲಿ ಉತ್ಸಾಹ, ಎಲ್ಲವನ್ನೂ ಸಾಧಿಸುವ ಮನೋಲ್ಲಾಸ ಬರುತ್ತದೆ. ಕೇತು ಮೂರನೇ ಮನೆಯಲ್ಲಿ ತುಂಬಾ ಉತ್ತಮವಿರುವುದು. ನಿಮ್ಮಲ್ಲಿ ಸ್ಪರ್ಧಾತ್ಮಕತೆ ಹೆಚ್ಚುವುದು. ಆದರೆ ನಿಮಗೆ ಕೇತುದಶೆ ಅಥವಾ ಕೇತುಭುಕ್ತಿ ನಡೆಯುತ್ತಿದ್ದು ಕೇತು ಕುಂಡಲಿಯಲ್ಲಿ ಅಶುಭ ಸ್ಥಿತಿಯಲ್ಲಿದ್ದರೆ ನಿಮಗೆ ಯಾವುದರ ಆಸಕ್ತಿ ಇರುವುದಿಲ್ಲ. ಆಲಸ್ಯ, ಕೋಪ ಇರುವುದು. ನಿಮ್ಮ ಮಾತಿನ ಕಟುತನದಿಂದ ಸಮಸ್ಯೆಗಳಾಗುವ ಸಾಧ್ಯತೆ ಇರುವುದರಿಂದ ಸ್ವಲ್ಪ ಮಾತಿನ ಮೇಲೆ ಹಿಡಿತವಿರಲಿ. ವಿವಾಹ ಅಪೇಕ್ಷೆಯಲ್ಲಿ ಇರುವವರಿಗೆ ವಿವಾಹ ಯೋಗ ಕೂಡಿ ಬರುವುದು. ಸಂತಾನ ಅಭಿವೃದ್ಧಿ ಹೊಂದುವರು. ಈ ವರ್ಷ ಪಾರ್ಟ್ನರ್ಶಿಪ್ ವ್ಯವಹಾರ ನಿಮಗೆ ಕೂಡಿ ಬರುವುದು. ವೃತ್ತಿಯಲ್ಲಿ ತುಂಬಾ ಉತ್ಸಾಹದಿಂದಿರುತ್ತೀರಿ. ಪ್ರಮೋಷನ್ ದೊರೆಯುವ ಸಾಧ್ಯತೆ ಇದೆ. ನೀವು ಇಚ್ಛಿಸುವ ಸ್ಥಳಕ್ಕೆ ವರ್ಗಾವಣೆ, ಹೊಸ ಅವಕಾಶಗಳು ದೊರೆಯುವುದು. ವಿದೇಶದಲ್ಲಿ ಕೆಲಸಗಳು ದೊರೆಯುವ ಸಾಧ್ಯತೆ ಇದೆ. ಸಹೋದ್ಯೋಗಿಗಳೊಂದಿಗೆ ವ್ಯವಹರಿಸುವಾಗ ಎಚ್ಚರವಿರಲಿ. ವ್ಯಾಪಾರಸ್ಥರಿಗೆ ಮೇವರೆಗೂ ವ್ಯಾಪಾರದಲ್ಲಿ ಸಮಸ್ಯೆಗಳಿದ್ದರೂ ಅದರ ನಂತರ ಉತ್ತಮ ವ್ಯಾಪಾರವಾಗುವುದು. ಒಳ್ಳೆ ಬಿಸಿನೆಸ್ ಪಾರ್ಟ್ನರ್ ದೊರೆಯುವರು. ರಾಹುವಿನ ದೃಷ್ಟಿಯಿರುವ ಕಾರಣ ಹೊಸ ವ್ಯಾಪಾರ ಪ್ರಾರಂಭಿಸುವ ಮೊದಲು ಪಂಡಿತರ ಸಲಹೆ ಪಡೆದು ಒಳ್ಳೆಯ ಮುಹೂರ್ತದೊಂದಿಗೆ ಪ್ರಾರಂಭಿಸಿದರೆ ಹೆಚ್ಚಿನ ಅಭಿವೃದ್ಧಿ ಹೊಂದುವಿರಿ. ಸರಿಯಾಗಿ ಪರಿಶೀಲಿಸಿ ಹೂಡಿಕೆ ಮಾಡಿದರೆ ಉತ್ತಮ ಗಳಿಕೆ ಸಾಧ್ಯವಾಗುವುದು. ಮೇ ನಂತರದಲ್ಲಿ ಆರ್ಥಿಕ ಸ್ಥಿತಿ ಉತ್ತಮ ಆಗುವುದು. ಪ್ರೀತಿ ಪ್ರೇಮದಲ್ಲಿರುವವರ ಮಧ್ಯೆ ಭಿನ್ನಾಭಿಪ್ರಾಯಗಳು ಬರುವ ಸಾಧ್ಯತೆ ಇದೆ. ಹಾಗಾಗಿ ಸಮಸ್ಯೆಗಳನ್ನು ಆಗಿಂದಾಗೆ ಸರಿಪಡಿಸಿಕೊಳ್ಳುವುದರಿಂದ ಸಂತೋಷದಿಂದ ಮುಂದುವರೆಯುವುದು. ಅವಿವಾಹಿತರು ಹೊಸದಾಗಿ ಪ್ರೇಮಕ್ಕೆ ಬೀಳುವ ಸಾಧ್ಯತೆ ಇದೆ. ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ನಿಂದಾಗಿ ನಿಮ್ಮ ಪೋಷಕರ ವೈರತ್ವವನ್ನು ಎದುರಿಸಬೇಕಾಗಬಹುದು. ಪ್ರೇಮಿಗಳು ತಮ್ಮ ಜೀವನವನ್ನು ಮದುವೆಗೆ ಮುಂದುವರೆಸಬಹುದು. ಸ್ತ್ರೀಯರಿಗೆ ಮಿಶ್ರ ಫಲಗಳು ತೋರುತ್ತಿದೆ. ಕುಟುಂಬದವರೊಂದಿಗೆ ವಿಚಾರ ಭೇದಗಳು ಏರ್ಪಡಬಹುದು. ಮಿಥುನ ರಾಶಿಯ ಸ್ತ್ರೀಯರು ಅವರ ಉದ್ಯೋಗ ವ್ಯವಹಾರಗಳಲ್ಲಿ ಅದ್ಭುತವಾಗಿ ಮುಂದುವರೆಯುವರು. ಜೊತೆಗೆ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು. ತೂಕ ಹೆಚ್ಚಾಗಬಹುದು. ಕೊಲೆಸ್ಟ್ರಾಲ್ ಹೆಚ್ಚಾಗುವ ಸಂಭವವಿದೆ. ವೈವಾಹಿಕ ಜೀವನದಲ್ಲಿ ಪ್ರಥಮದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಇದ್ದರೂ ನಂತರದಲ್ಲಿ ಎಲ್ಲಾ ಸರಿ ಹೋಗಿ ವಿದೇಶ ಪ್ರಯಾಣ ಮಾಡುವ ಸಾಧ್ಯತೆ ಇದೆ. ರಾಜಕೀಯದಲ್ಲಿರುವವರಿಗೆ ಉತ್ತಮ ಸ್ಥಾನಮಾನ ದೊರೆಯುವುದು. ಕೀರ್ತಿ ಪಡೆಯುವಿರಿ. ವಿರೋಧಿಗಳು ನಿಮ್ಮ ಮೇಲೆ ಸುಳ್ಳು ಆಪಾದನೆಗಳನ್ನು ಮಾಡಬಹುದು. ಎಚ್ಚರಿಕೆಯಿಂದ ಇರಿ. ರೈತರಿಗೆ ಸಮಾಧಾನಕರವಾಗಿದೆ. ಅತಿ ಹೆಚ್ಚಿನ ನಿರೀಕ್ಷೆ ಇಲ್ಲದಿದ್ದರೂ ಸಾಧಾರಣವಿರುವುದು. ಶನಿ ದಶಮದಲ್ಲಿರುವ ಕಾರಣ ಕೆಲಸಗಳು ಸ್ವಲ್ಪ ವಿಳಂಬವಾಗಬಹುದು. ಅದರಿಂದ ಹೆಚ್ಚಿನ ಪ್ರಯತ್ನ ಹಾಕಿದ್ದಲ್ಲಿ ಯಶಸ್ಸು ನಿಮ್ಮದೇ. ಅಜೀರ್ಣ ಮತ್ತು ಕಣ್ಣಿನ ಸಮಸ್ಯೆಗಳು ಬಾಧಿಸಬಹುದು. ವಿಷ್ಣು ಆರಾಧನೆ ಮಾಡಿ. ಗರ್ಭಿಣಿ ಸ್ತ್ರೀಯರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ತಂದೆ ಆರೋಗ್ಯ ಪರಿಸ್ಥಿತಿಯಲ್ಲಿ ಏರುಪೇರು ಆಗಬಹುದು. ಈ ಸಮಯದಲ್ಲಿ ಒಟ್ಟಾರೆ ಈ ಹತ್ತು ವಿಷಯಗಳು ನಿಮ್ಮ ಜೀವನದಲ್ಲಿ ನಡೆದೇ ನಡೆಯುತ್ತವೆ. ಮೊದಲನೆಯದಾಗಿ ಮದುವೆಯ ಪ್ರಸ್ತಾವನೆಗಳು ಬರುವುದು. ಮದುವೆ ನಿಶ್ಚಯ ಕೂಡ ಆಗುವುದು. ನಿರುದ್ಯೋಗಿಗಳಿಗೆ ಕೆಲಸ ಸಿಗುವುದು. ಹೆಚ್ಚಿನ ಪರಿಶ್ರಮ ಓಡಾಟದ ಜೊತೆಗೆ ಕಲಿಕೆಗೆ ಅವಕಾಶವಿರುವುದು. ಸಂತಾನದ ಅಪೇಕ್ಷೆಯಲ್ಲಿರುವವರಿಗೆ ಸಂತಾನದ ಭಾಗ್ಯ ದೊರೆಯುವುದು. ಆಸ್ತಿ ಖರೀದಿ, ಮನೆ, ನಿವೇಶನ ಖರೀದಿ ಸಂಭವವಿದೆ. ಮಕ್ಕಳಿಂದ ಸಂತೋಷದ ಸುದ್ದಿಯನ್ನು ಕೇಳುವಿರಿ. ಒಳ್ಳೆ ಬಿಸಿನೆಸ್ ಪಾರ್ಟ್ನರ್ ದೊರೆಯುವರು. ಮಿಥುನ ರಾಶಿಯ ಸ್ತ್ರೀಯರು ಅವರ ಉದ್ಯೋಗ ವ್ಯವಹಾರಗಳಲ್ಲಿ ಅದ್ಭುತವಾಗಿ ಮುಂದುವರೆಯುವರು. ವಿದೇಶ ಪ್ರಯಾಣ ಮಾಡುವಿರಿ. ವೀಕ್ಷಿಸಿದ ತಮಗೆಲ್ಲ ಧನ್ಯವಾದಗಳು. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.